ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಸಾಬುದಾನ ಕಸ್ಟರ್ಡ್ ಖೀರ್ ಯಾವ ರೀತಿ ಮಾಡೋದಂತ ನೋಡೋಣ. ಬೇಕಾಗುವ ವಿಧಾನ: ಇಲ್ಲಿ ಎರಡು ಕಪ್ಪು ನೆನೆ ಇಟ್ಟಿರೋ ಸಾಬುದಾನ ಮತ್ತು ಎರಡು ನೂರ ಐವತ್ತು ಗ್ರಾಮ್ ಬೆಲ್ಲ. ಬೆಲ್ಲನ ನಾನು ಇಲ್ಲಿ ಆಲ್ರೆಡಿ ಜಜ್ಜಿಟ್ಕೊಂಡಿದ್ದೀನಿ. ಮತ್ತು ಗೋಡಂಬಿ, ಉತ್ತತ್ತಿ, ಬಾದಾಮಿ, ದ್ರಾಕ್ಷಿ ಮತ್ತು ಎರಡು ಏಲಕ್ಕಿ, ತುಪ್ಪ. ನೀವು ಯಾವುದಾದ್ರೂ ಕಂಪ್ನಿ ತೊಗೋಬಹುದು ತುಪ್ಪ. ಮತ್ತು ಕಲರ್, ಫುಡ್ ಕಲರು. ತೆರೆದಿಟ್ಕೊಂಡಿರೋಂಥದ್ದು ಎರಡರಿಂದ ಮೂರು ಗಜ್ಜರಿ, ಕಸ್ಟರ್ಡ್ ಪೌಡರ್ ಕಸ್ಟರ್ಡ್ ಪೌಡರು, ಹಾಲು. ಮಾಡೋ ವಿಧಾನ ಹೇಗಂತ ನೋಡ್ಕೊಂಬರೋಣ ಬನ್ನಿ. ಒಂದು ಬಾಳಿಗೆಗೆ ತುಪ್ಪ ಹಾಕ್ಕೊಂಡು, ಆಗಲೇ ಡ್ರೈ ಫ್ರೂಟ್ಸ್ ಎಲ್ಲ ಇದ್ವಲ್ಲ, ಅದನ್ನು ಚಿಕ್ಕ ಚಿಕ್ಕ ತುಂಡು ಮಾಡ್ಕೊಂಡಿದ್ದೀನಿ. ಇವಾಗ ಗೋಡಂಬಿ ಹಾಕ್ಕೊಂಡು ಅವನು ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಅವನ್ನ ಹುರ್ಕೊ ಗೋಡಂಬಿ ಹುರಿದ ಮೇಲೆ ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೂ ಹುರ್ಕೊಂಡು ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ಅದಾದಮೇಲೆ ಅದಕ್ಕೆ ಗೋಡಂಬಿನ ಬಾದಾಮಿನ ಹಾಕೋಣ. ಬಾದಾಮಿನೂ ಚೆನ್ನಾಗಿ ಹುರ್ಕೊಂಡು ಅವನು ಸೈಡ್ ತೆಗೆದ್ಬಿಟ್ಟು, ಇದು ಉತ್ತತ್ತಿ ಇತ್ತಲ್ಲ, ಚಿಕ್ಕ ಚಿಕ್ಕದಾಗಿ ತುಂಡು ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ತಗೊಳ್ ತೆಗೆಯೋಣ. ಅದಾದಮೇಲೆ ದ್ರಾಕ್ಷಿ ದ್ರಾಕ್ಷಿನೂ ಕೂಡ ತುಂಬ ಚೆನ್ನಾಗಿ ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಆಗಲೇ ತೆರೆದಿಟ್ಟಿದ್ವಲ್ಲ ಗಜ್ಜರಿ, ಅದನ್ನು ಕೂಡ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಆಗೋ ಥರ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ, ಮತ್ತು ಸ್ವೀಟ್ನೆಸ್ಗೆ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಆಗಲೇ ನೆನೆಯಿಟ್ಟಿರೋ ಸಾಬುದಾನನ ಎರಡು ಕಪ್ನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಕೂಡ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಡಬರಿಗೆ ಹಾಲು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕುದಿ ಒಂದು ಬಾಯ್ಲ್ ಬರೋ ಥರ ಕುದಿಸೋಣ. ಪಕ್ಕದಲ್ಲೇ ಸ ಬೆಲ್ಲ ಒಡೆದಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಕರ್ಗೋಕ್ಕಿಡೋಣ. ಈಗ ಹಾಲಿನಲ್ಲಿ ಒಂದು ಎರಡು ಸ್ಪೂನ್ ಕಸ್ಟರ್ಡ್ ಪೌಡರ್ ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಅದರೊಳಗೆ ಹಾಕಿ ಚೆನ್ನಾಗಿ ಕುದಿಸೋಣ. ಅದೊಂದು ಸ್ವಲ್ಪ ಗಟ್ಟಿ ಆಗಬೇಕು, ಆ ಥರ ಕುದಿಸೋಣ. ಒಂದು ಕುದಿ ಬಂದಮೇಲೆ ಅದಕ್ಕೆ ಫುಡ್ ಕಲರ್ ಆ್ಯಡ್ ಮಾಡಿ ಅದನ್ನು ಕೂಡ ಚೆನ್ನಾಗಿ ಕುದಿಸೋಣ. ಹಾಲನ್ನ ಚೆನ್ನಾಗಿ ಕುದಿಸೋಣ. ಈ ಕಡೆ ನಾವು ಆಗಲೇ ಬೆಲ್ಲ ಇಟ್ಕೊಂಡಿದ್ವಲ್ಲ, ಅದು ಕೂಡ ಕರಗಿದೆ ಚೆನ್ನಾಗಿ. ನೋಡಿರಿ ಯಾವ ರೀತಿ ಕರಗಬೇಕಂತ, ಅದು ಕೂಡ ಚಲೋ ತಂಗೆ ಕರಗೈತಿ. ಇವಾಗ ಹಾಲೊಳಗೆ, ಈಗ ಆಲ್ರೆಡಿ ಹಾಲು ನಮ್ಮದು ಕುದಿಸಿತ್ತಲ್ಲ ಕಸ್ಟರ್ಡ್ ಪೌಡರ್ ಹಾಕಿ, ಅದಕ್ಕೆ ನಾವು ಆಗಲೇ ಹುರಿದಿಟ್ಟಿರೋಂಥ ಸಾಬುದಾನನ ಹಾಕಿ ಚೆನ್ನಾಗಿ ಗಂಟು ಒಂದು ಬರದೇ ಇರೋ ಹಾಗೆ ಚೆನ್ನಾಗಿ ಕಲಸ್ಕೊಳ್ಳೋಣ.
ಒಂದು ಗಂಟಿದ್ರೂ ಮತ್ತು ಟೇಸ್ಟು ಚೆನ್ನಾಗಿ ಅನಿಸಲ್ಲ, ಗಂಟು ಗಂಟು ಅನಿಸುತ್ತೆ. ಮತ್ತು ಆಗಲೇ ನಾವು ಬೆಲ್ಲನ ಕರಗಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಕಲಸೋಣ. ಕಲಸಾದ್ಮೇಲೆ ಒಂದು ಗಂಟು ಬರಲಾರ್ದಂಗೆ ನೋಡಿ, ಇಲ್ಲಿ ಈ ಥರ ತಿಕ್ನೆಸ್ ಬಂದಾದಮೇಲೆ ನೀವು ಇದಕ್ಕೆ ಗಜ್ಜರಿನ ಹಾಕಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಕಲಸ್ಕೊಳ್ಳಿ. ಗಜ್ಜರಿ ಫುಲ್ ಎಲ್ಲ ಕಡೆ ಹರಡಿರಬೇಕು, ಆ ಥರ ಚೆನ್ನಾಗಿ ಕಲಸ್ಕೊಂಡು ಅದನ್ನೇನೈತಿ ಒಂದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಏನೈತಿ ಕುದಿಯೋಕ್ಕಿಡೋಣ. ಅದೊಂದು ಸ್ವಲ್ಪ ಕುದ್ಮೇಲೆ ಇದಕ್ಕೇನೈತಿ ನಾವು ಏಲಕ್ಕಿದು ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಆಗಲೇ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಮೇಲೆ ಹಾಕ್ತಾ ಹೋಗೋಣ. ಮೇಲೆ ಹಾಕಿದರೆ ಕಸ್ಟರ್ಡ್ ಸಾಬುದಾನ ಖೀರ್ ಸವಿಯಲು ಸಿದ್ಧವಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ,
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.